Good morning friends, welcome back to my channel. ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನ ಐದನೇ ಪ್ರಬಂಧವಾಗಿರುವಂತಹ ನಮ್ಮ ಮನೆಯ ದೀಪ. ನಮ್ಮ ಮನೆಯ ದೀಪ ಇದನ್ನು ಬರೆದವರು ಹಮಾ ನಾಯಕ್ರವರು. ನಮ್ಮ ಮನೆಯ ದೀಪ ಇದು ಮೇಲ್ನೋಟಕ್ಕೆ ಒಂದು ಕಥೆಯಂತೆ ಕಂಡುಬಂದರೂ ಇದನ್ನು ಒಂದು ಲಲಿತ ಪ್ರಬಂಧ ಎನ್ನಲು ಯಾವ ಅಡ್ಡಿಯೂ ಇಲ್ಲ. ಇದು ನೋಡೋದಕ್ಕೆ ಕತೆ ಥರ ಕಾಣಿಸ್ತತೆ, ಆದರೆ ಇದು ಕಥೆಯಲ್ಲ, ಇದು ಒಂದು ಪ್ರಬಂಧವಾಗಿದೆ. ಈ ಪ್ರಬಂಧ ವಸ್ತು ಕೌಟುಂಬಿಕವಾದುದು. ಈ ಪ್ರಬಂಧ ಅನ್ನುವಂಥದ್ದು ಕೌಟುಂಬಿಕವಾದುದು. ಇದು ಯಾವುದೇ ದೀಪಕ್ಕೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ. ಕುಟುಂಬ, ಮನೆ ಮತ್ತು ಜೀವನದ ಬಗ್ಗೆ ಹೇಳ್ತದೆ. ಲೇಖಕರ ಮುದ್ದಾದ ಮಗಳಾದಂತಹ ರಮಾ, ರಮಾಳ ಜೀವನ, ಆಕೆಯ ವ್ಯಕ್ತಿತ್ವ ಮತ್ತು ಆಕೆ ಅವರ ಕುಟುಂಬಕ್ಕೆ ಬಂದ ನಂತರ ಅವರ ಜೀವನದಲ್ಲಾದ ಕೆಲವೊಂದಷ್ಟು ಬದಲಾವಣೆಗಳನ್ನು ಕುರಿತು ಬರೆದಿದ್ದಾರೆ. ಈ ಪ್ರಬಂಧದ ವಸ್ತು ಕೌಟುಂಬಿಕವಾದುದು. ನವೋದಯ ಸಾಹಿತ್ಯದ ಕಾಲಘಟ್ಟದಲ್ಲಿನ ಮಧ್ಯಮ ವರ್ಗದ ನೌಕರಸ್ಥನ ಮನೆಯ ಒಂದು ಸಾಮಾನ್ಯ ಚಿತ್ರಣ. ಈ ಪ್ರಬಂಧದ ಮಧ್ಯಮ ವರ್ಗದ ಒಬ್ಬ ನೌಕರಸ್ಥ ಅಂದರೆ ಕೆಲಸದಲ್ಲಿರುವಂತಹ ವ್ಯಕ್ತಿ, ಆ ವ್ಯಕ್ತಿಯ ಜೀವನ ಹೇಗಿರುತ್ತೆ ಅನ್ನುವಂಥ ಒಂದು ಸಾಮಾನ್ಯ ಚಿತ್ರಣ ಪ್ರಬಂಧವಾಗಿದೆ. ವಿವಾಹದ ಹೊಸತರಲ್ಲಿ ತನ್ನ ಒಂದು ಮಗುವಿನ ಮೂಲಕ ತನ್ನ ಸಾಂಸಾರಿಕ ಸಾರದ ಎಲ್ಲ ಮಜಲುಗಳನ್ನು ಅಭಿವ್ಯಕ್ತಿಸುವ ಮತ್ತು ಆಸ್ವಾದಿಸುವ ಸುಂದರ ಚಿತ್ರಣ. ಮದುವೆಯಾಗಿರುವಂಥ ಹೊಸತರಲ್ಲಿ ಗಂಡ ಹೆಂಡತಿಯ ಸಂಬಂಧ ಹೇಗಿತ್ತು, ಮದುವೆ ಆಗಿ ಸ್ವಲ್ಪ ಸಮಯದ ನಂತರ ಮಗು ಏನು ಸಂಸಾರಕ್ಕೆ ಬರುತ್ತೆ, ಆ ಮಗು ಬಂದಾದ್ಮೇಲೆ ಅವರ ಜೀವನದಲ್ಲಿ ಆದಂತಹ ಬದಲಾವಣೆ ಯಾವ ರೀತಿ ಎಲ್ಲ ಬದಲಾಗ್ತಾ ಹೋಯ್ತು ಅನ್ನೋದನ್ನ ಅವರು ಸುಂದರವಾಗಿ ಚಿತ್ರಿಸಿದ್ದಾರೆ. ಮಕ್ಕಳಾದ ಮೇಲೆ ಗಂಡ ಹೆಂಡತಿಯರು ತಮ್ಮ ಪರಸ್ಪರ ಆಕರ್ಷಣೆಯನ್ನು ಕಳೆದುಕೊಳ್ಳುತ್ತಾರೆ ಎಂಬ ಸಾಮಾನ್ಯ ಅನಿಸಿಕೆಗೆ ವಿರುದ್ಧವಾಗಿ ಸಂಸಾರದ ಒಂದು ಹೊಸ ಆಯಾಮವನ್ನು ತೆರೆದಿಡುತ್ತಾರೆ. ಇಲ್ಲಿ ಕಾಮನ್ ಆಗಿ ಎಲ್ಲರೂ ಏನು ಹೇಳ್ತಾರೆ ಅಂತಂದ್ರೆ, ಮಕ್ಕಳಾದ್ಮೇಲೆ ಗಂಡ ಹೆಂಡತಿಯರ ಮದುವೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗುತ್ತೆ. ಗಂಡ ಹೆಂಡ ಮಧ್ಯದಲ್ಲಿ ಮಗು ಬಂದಾಗ ನಾವು ನಮ್ಮ ಪ್ರೀತಿನ ಹೆಚ್ಚಾಗಿ ನಾವು ಮಗುಗೆ ಕೊಡ್ತೀವಿ. ನಾವು ಮಗುವಿನ ಬಗ್ಗೆ ಏಕಾಗ್ರತೆಯನ್ನು ವಹಿಸಿದಾಗ ಸಂಸಾರದ ಕಡೆ ಅಥವಾ ಗಂಡ ಹೆಂಡತಿಯ ಕಡೆ ಅಥವಾ ಹೆಂಡತಿ ಗಂಡನ ಕಡೆ ಗಮನವನ್ನು ಕೊಡೋದು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋದು ಸಾಮಾನ್ಯವಾಗಿ ಎಲ್ಲರೂ ಹೇಳುವಂತಹ ವಿಚಾರವಾಗಿದೆ. ಆದರೆ ಇಲ್ಲಿ ಲೇಖಕರು ಏನು ಹೇಳ್ತಾರೆ ಅಂತಂದರೆ, ಆ ಅನಿಸಿಕೆ ಏನಿದೆಯಲ್ಲ, ಆ ಅನಿಸಿಕೆಗೆ ಅವರ ಅನುಭವಗಳು ಅಥವಾ ಅವರ ಜೀವನದಲ್ಲಿ ವಿರುದ್ಧವಾಗಿತ್ತಂತೆ. ಅವ್ರ ಜೀವನದಲ್ಲಿ ಮೊದಲು ಮಗು ಬರೋಕ್ಕಿಂತ ಮೊದಲು ಗಂಡ ಹೆಂಡತಿ ಮಧ್ಯೆ ಸ್ವಲ್ಪ ಸಾಮರಸ್ಯ ಇರಲಿಲ್ಲ, ಸಾಮರಸ್ಯ ಕಡಿಮೆ ಇತ್ತು. ಆದರೆ ಮದು ಮಗು ಬಂದಾದ್ಮೇಲೆ ಅದೆಲ್ಲ ಹೆಚ್ಚಾಯಿತು, ಇಬ್ಬರು ಸಂಸಾರ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ವಿ ಅಂತ ಹೇಳ್ತಾರೆ. ಲೇಖಕರು ಮಗುವಿನ ಮೂಲಕ ತಮ್ಮ ಸಾಂಸಾರಿಕ ಸಾರವತ್ತಾದ ಘರ್ಷಣೆಗೆ ಜಾಣ್ಮೆಯಿಂದ ಅನುವು ಮಾಡಿಕೊಡುವುದು ಇಲ್ಲಿ ಕಂಡುಬರುತ್ತದೆ. ಅಂತಂದರೆ ಘರ್ಷಣೆ ಅಂತಂದರೆ ಇಲ್ಲಿ ಜಗಳ ಮಾಡ್ತಿದ್ರು ಅಂತಲ್ಲ, ಪ್ರೀತಿಯ ಕಿತ್ತಾಟ, ಸರಸ, ಸಲ್ಲಾಪ ಏನಿತ್ತಲ್ಲ ಅದಕ್ಕೆಲ್ಲದಕ್ಕೂ ಕೂಡ ಇಲ್ಲಿ ಮಗು ಅನುವು ಮಾಡಿಕೊಡ್ತಾ ಇತ್ತು. ಹಾಗಾಗಿ ತಮ್ಮ ಸಾತ್ವಿಕ ಕೋಪ, ಅಸೂಯೆ, ಪ್ರೀತಿ ಎಲ್ಲವೂ ಇಲ್ಲಿ ಅನಾವರಣಗೊಳ್ಳಿ. ಇಲ್ಲಿ ಆ ಗಂಡ ಹೆಂಡತಿಯ ನಡುವೆ ಇದ್ದಂತಹ ಸಾತ್ವಿಕ ಕೋಪ, ಅಸೂಯೆ, ಪ್ರೀತಿ ಎಲ್ಲವೂ ಕೂಡ ಇಲ್ಲಿ ಇತ್ತು ಅನ್ನೋದನ್ನ ಹೇಳ್ತಾರೆ. ಮಾತೇ ಬಾರದ ಮುದ್ದಿನ ಹಸುಗೂಸು ಮುಂದೆ ಹರಳು ಹುರಿದಂತೆ ಪಟಪಟನೆ ಮಾತನಾಡುವವರೆಗಿನ ಅವಧಿಯನ್ನು ಪ್ರಬಂಧದಲ್ಲಿ ಉಲ್ಲೇಖಿಸಲಾಗಿದೆ. ಮಗು ಹುಟ್ಟಿದಾಗ ಅದರದ್ದು ಬೆಳವಣಿಗೆ ಹೇಗಿತ್ತು, ಆಮೇಲೆ ಅದು ಮಾತಾಡೋಕ್ಕೆ ಕಲ್ತಾದ್ಮೇಲೆ ತಂದೆ ತಾಯಿಯ ಜೀವನದಲ್ಲಿ ಅದರ ಪಾತ್ರ ಏನೆಲ್ಲ ಇತ್ತು ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಪ್ರಬಂಧದ ಉದ್ದಕ್ಕೂ ಇರುವಂಥದ್ದು ಇದೇ ವಿಚಾರ. ತಮ್ಮ ಮಗಳು, ತಮ್ಮ ಮಗಳ ವ್ಯಕ್ತಿತ್ವ, ಆಕೆಯ ನಡವಳಿಕೆ, ಆಕೆ ತಂದೆ ತಾಯಿಯ ಪ್ರೀತಿಯನ್ನ ಗಳಿಸ್ತಾ ಇದ್ಲು ಅನ್ನೋದನ್ನ ಈ ಪ್ರಬಂಧದ ಉದ್ದಕ್ಕೂ ಹೇಳ್ತಾ ಹೋಗ್ತಾರೆ. ಮದುವೆಯಾದಂಥ ಹೊಸರಲ್ಲಿ ಲೇಖಕರ ಪತ್ನಿಗೆ ಇದ್ದಂಥ ಕೆಲವೊಂದಷ್ಟು ಆತಂಕಗಳು ಏನಿತ್ತು ಅಂತಂದ್ರೆ, ಮದುವೆಯಾದ ಹೊಸರಲ್ಲಿ ಲೇಖಕರ ಜೊತೆ ಹೊಂದ್ಕೊಳ್ಳೋದಕ್ಕೆ ಅವರ ಪತ್ನಿಗೆ ಒಂದಷ್ಟು ಆತಂಕ ಇತ್ತಂತೆ. ಯಾವ ರೀತಿ ಆತಂಕಗಳಿತ್ತು ಅಂತಂದ್ರೆ, ಲೇಖಕರು ಚೆನ್ನಾಗಿ ಕಲಿತು ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಇಲ್ಲಿ ಲೇಖಕರು ಏನಿದ್ದಾರಲ್ಲ ಹಾಮಾನಾಯಕರು, ಅವರು ಮದುವೆಯಾದ ಹೊಸರಲ್ಲಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಪತ್ನಿಯ ಜೊತೆಯಲ್ಲಿ ಮೈಸೂರಿನಲ್ಲಿ ಸಂಸಾರವನ್ನ ಮಾಡ್ತಾ ಇದ್ದಾರೆ. ಅವ್ರ ವ್ಯಕ್ತಿತ್ವ ಹೇಗಿತ್ತು ಅಂತಂದ್ರೆ, ಅವರು ಪುಸ್ತಕದ ಹವ್ಯಾಸವನ್ನ ಹೊಂದಿದ್ರಂತೆ, ಮತ್ತೆ ಗಂಭೀರ ಸ್ವಭಾವ, ಮಿತಭಾಷಿ ಆಗಿದ್ದರು. ಲೇಖಕರ ಪತ್ನಿಗೆ ಲೇಖಕರು ತುಂಬಾ ಚೆನ್ನಾಗಿ ಮಾತಾಡಿಸ್ತಾ ಇರಲಿಲ್ಲ, ಸ್ವಲ್ಪ ಗಂಭೀರ ಸ್ವಭಾವವನ್ನು ಹೊಂದಿದ್ರು, ಹೆಚ್ಚಾಗಿ ಮಾತಾಡ್ತಾ ಇರಲಿಲ್ಲ, ಮಿತಭಾಷಿ ಆಗಿದ್ರು. ಹಾಗೇನೆ ಲೇಖಕರ ಪತ್ನಿ ವಸುಂಧರೆ ಕೂಡ ನೋಡೋದಕ್ಕೆ ಎತ್ತರದಲ್ಲಿ ಕುಳ್ಳಿಯಾಗಿದ್ರಂತೆ. ಬಣ್ಣದಲ್ಲಿ ಸ್ವಲ್ಪ ಕಪ್ಪು ಇದ್ದರೂ ಸಹ ಉದ್ಯೋಗಸ್ಥನ ಕೈ ಹಿಡಿದು ಪಟ್ಟಣಕ್ಕೆ ಬಂದು ಲೇಖಕರೊಂದಿಗೆ ಹೊಂದಿಕೊಳ್ಳುವುದು ಕಷ್ಟವಾಗುತ್ತದೆ. ಇಲ್ಲಿ ಲೇಖಕರ ಪತ್ನಿ ಹೇಗಿದ್ರು ಅಂತಂದ್ರೆ, ಲೇಖಕರು ತುಂಬಾ ಚೆನ್ನಾಗಿ ಓದ್ಕೊಂಡಿದ್ರು, ಒಂದು ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಆದ್ರೆ ಲೇಖಕರ ಪತ್ನಿ ಅವರಿಗೆ ವಿರುದ್ಧವಾಗಿದ್ರು. ಅವರು ಹೆಚ್ಚಾಗಿ ಓದಿರ್ಲಿಲ್ಲ, ನೋಡೋದಕ್ಕೆ ಅಷ್ಟೊಂದು ಸುಂದರವಾಗಿ ಕೂಡ ಇರ್ಲಿಲ್ಲ. ಎತ್ತರದಲ್ಲಿ ಕುಳ್ಳಿ, ಸ್ವಲ್ಪ ಕುಳ್ಳಕ್ಕಿದ್ರಂತೆ, ಬಣ್ಣದಲ್ಲಿ ಸ್ವಲ್ಪ ಕಪ್ಪು, ಸ್ವಲ್ಪ ಕಲರ್ ಕಪ್ಪಿದ್ರಂತೆ. ಆದ್ರೂ ಕೂಡ ಅವರು ಒಬ್ಬ ಉದ್ಯೋಗಸ್ಥನ ಕೈ ಹಿಡಿದಿದ್ರು. ಮದುವೆ ಆದಾಗ ಅವರು ಲೇಖಕರ ಜೊತೆಗೆ ಪಟ್ಟಣದಲ್ಲಿ ಅಂತಂದ್ರೆ ಮೈಸೂರಿಗೆ ಬಂದು ನೆಲೆಸುವಂತಹ ಒಂದು ಸಂದರ್ಭ ಬರುತ್ತೆ. ಆ ಸಂದರ್ಭದಲ್ಲಿ ಲೇಖಕರ ನಡವಳಿಕೆ ನಿಗೂಢವಾಗಿ ಕಾಣಿಸುತ್ತದೆ. ಅಂತಂದ್ರೆ ಲೇಖಕರು ಹೆಚ್ಚಾಗಿ ಮಾತಾಡ್ತಾ ಇರ್ಲಿಲ್ಲ, ಯಾವಾಗ್ಲೂ ಬುಕ್ಸ್ ಹಿಡ್ಕೊಂಡು ಓದ್ತಾ ಕುತ್ಕೊಂಡಿರ್ತಿದ್ರು. ಹಾಗೆ ಸ್ವಲ್ಪ ಗಂಭೀರ ಸ್ವಭಾವದವರು ಕೂಡ ಆಗಿದ್ರು. ಆಮೇಲೆ ನಾನು ಸ್ವಲ್ಪ ಓದಿದ್ದೀನಿ ಅನ್ನೋವಂತಹ ಒಂದು ಅಹಂ ಕೂಡ ಇತ್ತು ಅವ್ರಿಗೆ ಅಂತ ಅವರೇ ಹೇಳ್ಕೊಳ್ತಾರೆ ಒಂದ್ ಕಡೆ. ಹಾಗಾಗಿ ಅವರ ನಡವಳಿಕೆ ಲೇಖಕರ ಪತ್ನಿಗೆ ನಿಗೂಢವಾಗಿ ಕಾಣಿಸುತ್ತದೆ. ಆತನನ್ನು ಅರ್ಥ ಮಾಡಿಕೊಳ್ಳಲು ಆಗದೆ ತೊಳಲಾಡುತ್ತಾರೆ. ಹಾಗಾಗಿ ಮದುವೆಯಾದ ಆರಂಭದಲ್ಲಿ ಹೀಗಾದರೆ ಮುಂದೇನು ಎಂಬ ಆತಂಕ ಪಡುತ್ತಾರೆ. ಅವ್ರ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ.
ಹೆಚ್ಚಾಗಿ ಮಾತಾಡಲ್ಲ, ಜಾಸ್ತಿ ಬೆರೆಯಲ್ಲ, ಅವರು ಅವ್ರದ್ದೇ ಕೆಲಸದಲ್ಲಿ ಅವರು ಬ್ಯುಸಿಯಾಗಿದ್ದಾಗ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗತ್ತೆ. ಹಾಗಾದರೆ ಈಗ ಮದುವೆ ಆಗಿದ್ದ ಹೊಸದ್ರಲ್ಲೇ ಇವ್ರು ಮಾತಾಡ್ತಾ ಇಲ್ಲ ನಮ್ಮ ಜೊತೆ. ಮದುವೆ ಆಗಿದ್ದ ಹೊಸದ್ರಲ್ಲಿ ಗಂಡ ಹೆಂಡತಿಯ ಅನುಬಂಧ ತುಂಬ ಚೆನ್ನಾಗಿರುತ್ತೆ, ಆದರೆ ಇವರು ಈ ಟೈಮಲ್ಲೇ ಮಾತಾಡ್ತಾ ಇಲ್ಲ, ಇನ್ನು ಮುಂದೆ ಹೆಂಗೆ ಇವ್ರ ಜೊತೆ ಸಂಸಾರ ಮಾಡೋದು ಅನ್ನುವಂಥ ಒಂದು ಆತಂಕ ಲೇಖಕರ ಪತ್ನಿಗೆ ಇತ್ತು. ಹಾ.ಮಾ.ನಾಯಕರು ನಮ್ಮ ಮನೆಯ ದೀಪ ಪ್ರಬಂಧದಲ್ಲಿ ರಮಾ ಹುಟ್ಟಿದ ಮೇಲಾದ ಬದಲಾವಣೆಗಳು. ನಮ್ಮ ಮನೆಯ ದೀಪ ಪ್ರಬಂಧದಲ್ಲಿ ರಮಾ ಎಂಬ ಮಗಳ ಹುಟ್ಟು ಲೇಖಕರ ಜೀವನದಲ್ಲಿ ಹಲವಾರು ಬದಲಾವಣೆಗಳನ್ನು ತಂದಿದೆ. ಒಂದು ಮಗುವಿನ ಆಗಮನದ ಮೂಲಕ ತಮ್ಮ ಕುಟುಂಬದ ಬಂಧವನ್ನು ವಿವರಿಸುವ ಲೇಖಕರು ರಮಾ ಹುಟ್ಟಿದ ನಂತರ ತಮ್ಮ ಜೀವನದಲ್ಲಿ ಬಂದ ಬದಲಾವಣೆಗಳನ್ನು ತುಂಬ ಸೂಕ್ಷ್ಮವಾಗಿ ಬಣ್ಣಿಸಿದ್ದಾರೆ. ಮಗು ಹುಟ್ಟಿದ ನಂತರ ಲೇಖಕರಲ್ಲಾಗುವ ಬದಲಾವಣೆಗಳು. ಮನೆಗೆ ಮಗು ಬಂದ ಮೇಲೆ ಹೊಸ ಚೈತನ್ಯವನ್ನು ತುಂಬುತ್ತಾಳೆ. ಮನೆಗೆ ಮಗು ಬಂದ ಮೇಲೆ ಏನೆಲ್ಲ ಬದಲಾವಣೆಗಳು ಆಯಿತು ಅಂತ ನೋಡೋದಾದರೆ, ಮನೆಗೆ ಮಗು ಬಂದ ಮೇಲೆ ಹೊಸ ಚೈತನ್ಯವನ್ನು ತುಂಬುತ್ತಾಳೆ. ಲೇಖಕರ ದಂಪತಿಗಳು ಮುದ್ದು ಮಗಳ ಬಾಲಲೀಲೆಯಲ್ಲಿ ಕಳೆದು ಹೋಗುತ್ತಾರೆ. ಲೇಖಕರ ಹೆಂಡತಿಯ ಬಾಳಿಗಂತೂ, ಅದು ಸಾರಿ ಮಿಸ್ಟೇಕ್ ಆಗಿದೆ ಅಲ್ಲಿ, ಬಾಳಿಗಂತೂ ಬಾಳಿಗಂತೂ ಪೂರ್ಣ ಬೆಳದಿಂಗಳಾಗಿದ್ದಾಳೆ. ಬಿಗುಮಾನದ ಗಂಡ ಲೇಖಕರನ್ನು ಬದಲಾಯಿಸಿ ವಸುಂಧರೆಯ ಬಾಳಿನಲ್ಲಿ ಆಸೆ ಧೈರ್ಯ ಮೂಡಿಸಿದ್ದಾಳೆ. ರಮಾ ಲೇಖಕರ ಬಾಳಿಗೂ ಒಂದು ಹೊಂಗನಸಿನ ಉಯ್ಯಾಲೆ ಕಟ್ಟಿದ್ದಾಳೆ. ಗಂಡ ಹೆಂಡತಿಯ ನಡುವಿನ ಸರಸದ ಸೇತುವೆಯಾಗಿದ್ದಾಳೆ. ಈ ಮಗು ಮಾಂತ್ರಿಕಳಂತೆ ಕಾಣುತ್ತಾಳೆ. ಇಲ್ಲಿ ಮಗು ಹುಟ್ಟಿದ ಮೇಲೆ ಲೇಖಕರ ದಂಪತಿಗಳ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಯಿತು ಅಥವಾ ತಂದೆ ತಾಯಿಯ ಜೀವನದಲ್ಲಿ ಸೇತುವೆಯಾಗಿದ್ದಾಳೆ ಹೇಗೆ ಅಂತ ಕೇಳಿದ್ರೆ ಈ ಥರ ಹೇಳ್ಬೋದು ನಾವು. ಮನೆಗೆ ಮಗು ಬಂದಮೇಲೆ ಮನೆಯಲ್ಲಿ ಹೊಸ ಚೈತನ್ಯ ತುಂಬುತ್ತೆ. ಲೇಖಕರ ದಂಪತಿಗಳು ಮುದ್ದು ಮಗಳ ಬಾಲಲೀಲೆಯಲ್ಲಿ ಕಳೆದು ಹೋಗ್ತಾರೆ. ಲೇಖಕರ ಹೆಂಡತಿಯ ಬಾಳಿಗಂತೂ ಪೂರ್ಣ ಬೆಳದಿಂಗಳಾಗಿದ್ದಾರೆ. ಮಗು ಬಂದಮೇಲೆ ಲೇಖಕರ ಹೆಂಡತಿಗೆ ತುಂಬ ಖುಷಿಯಾಗಿದ್ದಾರೆ, ಯಾವಾಗಲೂ ನಗ್ನಗ್ತಾ ಇರ್ತಾರೆ. ಬಿಗುಮಾನದ ಗಂಡ ಅಂತಂದರೆ ಲೇಖಕರಿಗೆ ಸ್ವಲ್ಪ ಏನು ಬಿಗುಮಾನ ಇತ್ತಲ್ಲ, ಸ್ವಲ್ಪ ಅಹಂ ಇತ್ತು, ಹೆಚ್ಚಾಗಿ ಮಾತಾಡ್ತಿರ್ಲಿಲ್ಲ, ಅಂಥ ಗಂಡ ಕಂಪ್ಲೀಟಾಗಿ ಬದಲಾಗ್ಬಿಟ್ಟಿದ್ದಾರೆ ಇವಾಗ. ಅಂಥ ಬದಲಾವಣೆಯನ್ನು ಮಾಡಿದ್ದು ತಮ್ಮ ಮಗಳು ಬಂದಾದಮೇಲೆ ಅನ್ನೋ ಅನ್ನುವಂಥ ಕೀರ್ತಿ ಕೂಡ ಅವರು ಮಗಳಿಗೇನೆ ಕೊಡ್ತಾ ಹೋಗ್ತಾರೆ. ವಸುಂಧರೆಯ ಬಾಳಿನಲ್ಲಿ ಆಸೆ ಧೈರ್ಯ ಮೂಡಿಸಿದ್ದಾಳೆ. ಅವರಿಗೆ ಮದುವೆಯಾದ ಹೊಸದ್ರಲ್ಲಿ ಏನೊಂದು ಭಯ ಇತ್ತಲ್ಲ, ಇಂಥ ಗಂಡನ ಜೊತೆ ನಾನು ಹೇಗೆ ಜೀವನ ಮಾಡಲಿ ಅಂತ ಒಂದು ಭಯ ಇತ್ತಲ್ಲ, ಆ ಭಯ ಎಲ್ಲ ಈಗ ಹೋಗಿದೆ. ಭಯ ಹೋಗ್ಬಿಟ್ಟು ಈಗ ಧೈರ್ಯ ಬಂದಿದೆ. ಲೇಖಕರ ಬಾಳಿಗೆ ಒಂದು ಹೊಂಗನಸಿನ ಉಯ್ಯಾಲೆ ಕಟ್ಟಿದ್ದಾಳೆ. ಲೇಖಕರಿಗೂ ಕೂಡ ತುಂಬ ಖುಷಿ ಆದಂತಹ ಒಂದು ಸಂದರ್ಭ. ಗಂಡ ಹೆಂಡತಿಯ ನಡುವಿನ ಸರಸದ ಸೇತುವೆಯಾಗಿದ್ದಾಳೆ. ಇಲ್ಲಿ ಗಂಡ ಹೆಂಡತಿ ಮೊದಲು ಹೆಚ್ಚಾಗಿ ಮಾತಾಡ್ತಾ ಇರಲಿಲ್ಲ. ಈಗ ಗಂಡ ಹೆಂಡತಿ ಮಾತುಕತೆಗೆ ಒಬ್ಬರು ಮಧ್ಯವರ್ತಿ ಬಂದಂತಾಗಿದೆ. ಮಧ್ಯವರ್ತಿ ಬಂದಂತಾದಾಗ ಮಗಳ ನೆಪದಲ್ಲಿ ಅಂದರೆ ಗಂಡನ ಕಾಲೆಳೆಯೋದು ಅಥವಾ ಮಗಳ ನೆಪದಲ್ಲಿ ಹೆಂಡತಿಯ ಕಾಲೆಳೆಯೋದು, ಈ ಥರ ಎಲ್ಲ ಸರಸಗಳು ಗಂಡ ಹೆಂಡತಿ ನಡುವೆ ಈಗ ಹೆಚ್ಚಾಗ್ತಾ ಇದೆ. ಹಾಗಾಗಿ ಮಗುವಿನ ಒಂದು ಮಾಂತ್ರಿಕ ಅಂತ ವರ್ಣಿಸ್ತಾರೆ.
ಮಗು ಬಂದ ಮೇಲೆ ಲೇಖಕರ ವ್ಯಕ್ತಿತ್ವ ಬದಲಾಯಿತು. ಮಗು ಬಂದ ಮೇಲೆ ಏನು ಗಂಭೀರ ಬಿಗುಮಾನವನ್ನು ಹೊಂದಿದ್ರು ಅವರು ಕಂಪ್ಲೀಟಾಗಿ ಬದಲಾದರು. ಮಗುವಿನ ಜೊತೆಗೆ ಮಗುವಾಗಿ ಬೆರೆಯುವ ಗಂಡನನ್ನು ಮಗುವಿನ ನೆಪದಲ್ಲಿ ಛೇಡಿಸುವ ಸ್ವಾತಂತ್ರ್ಯ ಮನೆಯ ಹಿರಿಯ ಕುಳ್ಳಿ ಲೇಖಕರ ಪತ್ನಿ ವಸುಂಧರೆ ಕುಳ್ಳಿಗೆ ಒದಗಿದೆ. ಈ ಎಲ್ಲ ಬದಲಾವಣೆಗೆ ನಮ್ಮ ಮಗಳೇ ಕಾರಣ ಎನ್ನುತ್ತಾರೆ. ಈ ಏನು ಬದಲಾವಣೆಗಳಿದೆಲ್ಲ ಆಯ್ತಲ್ವ, ನಮ್ಮಿಬ್ಬರ ಮಧ್ಯೆ ಏನು ಸರಸ ಸಲ್ಲಾಪ ಹೆಚ್ಚಾಯಿತು, ಅಥವಾ ಸ್ವಾತಂತ್ರ್ಯ ಬಂತು, ಅಥವಾ ಮಾತಾಡುವಂಥ ಧೈರ್ಯ ಬಂತು, ಒಬ್ಬ ವ್ಯಕ್ತಿ ಮಧ್ಯವರ್ತಿಯಾಗಿ ಸಿಕ್ಕಿದ್ರು, ಅದ್ರ ಮೂಲಕ ನಾವಿಬ್ಬರು ಮಧ್ಯೆ ಸಂಬಂಧ ಹೆಚ್ಚಾಯಿತು. ಮದುವೆ ಆದ ಹೊಸದ್ರಲ್ಲಿ ಹೇಗಿದ್ವೋ ಈಗ ಅದಕ್ಕಿಂತ ಹೆಚ್ಚು ಪ್ರೀತಿ ಕಾಳಜಿ ಒಬ್ರಿಗೊಬ್ರಿಗೆ ಹೆಚ್ಚಾಗಿದೆ. ಇದೆಲ್ಲದಕ್ಕೆ ಕಾರಣ ಮಗಳೇ ಅಂತ ಹೇಳಿ ಲೇಖಕರು ಹೇಳ್ತಾರೆ. ಲೇಖಕರು ಮದುವೆಯ ಮೊದಲ ದಿನಗಳಿಗಿಂತಲೂ ಈಗ ದಂಪತಿಗಳು ಹತ್ತಿರವಾಗಿದ್ದಾರೆ. ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ, ಆದರೆ ಈಗ ಇಬ್ರು ತುಂಬ ಹತ್ತಿರವಾಗ್ಬಿಟ್ಟಿದ್ದಾರೆ, ಹೊಂದ್ಕೊಂಡಿದ್ದಾರೆ. ತಮ್ಮ ಪ್ರತಿಯೊಂದು ಮಾತು ಮಗುವಿನ ಬಗ್ಗೆ ಅಥವಾ ಮಗುವಿಗಾಗೆ ಎಂಬಷ್ಟರ ಮಟ್ಟಿಗೆ ಆಗಿಬಿಟ್ಟಿದೆ ಎನ್ನುತ್ತಾರೆ. ಈಗ ಅವ್ರು ಏನೇ ಮಾತಾಡಿದ್ರು, ಏನೇ ಗಂಡ ಹೆಂಡತಿ ನಡುವೆ ಮಾತುಕತೆ ನಡೆದ್ರೂ ಕೂಡ ಅಲ್ಲಿ ಮಗುವಿಗೋಸ್ಕರನೇ ಮಾತಾಡ್ತಾರೆ ಅಥವಾ ಮಗುವಿನ ಬಗ್ಗೆನೇ ಮಾತುಗಳು ಆಗಿರುತ್ತವೆ. ಮನೆಯ ತುಂಬ ರಮಾಳದೇ ಆಟ, ಅವಳದೇ ಮಾತು. ಅಂತಹ ಮಾಟಗಾತಿ ರಮಾ ದಂಪತಿಗಳಿಬ್ಬರೂ ತನ್ನ ಪುಂಗಿಯ ನಾದಕ್ಕೆ ಕುಣಿಯುವಂತೆ ಮಾಡುತ್ತಾಳೆ. ಅವಳಿಗೆ ಹೇಗೆ ಆಗ್ಬಿಟ್ಟಿದ್ದಾಳೆ ಅಂತಂದರೆ ಅವಳು ಅಪ್ಪ ಅಮ್ಮನಿಬ್ರು ಕುಣಿಸ್ತಾಳಂತೆ. ಅವರಿಗೆ ಅವಳಿಗೆ ಹೇಗೆ ಬೇಕೋ ಹಾಗೆ ಕುಣಿಸ್ತಾಳೆ ಅಂತಂದರೆ ಅವಳು ಹೇಳ್ದಂಗೆ ಕೇಳುವಷ್ಟರ ಮಟ್ಟಿಗೆ ಅವರಿಬ್ಬರನ್ನು ಬದಲಾಯಿಸಿದ್ದಾಳೆ. ಹೆಂಡತಿ ತವರಿಗೆ ಹೊರಟರೆ ತನ್ನ ಹೃದಯದ ಬೇರನ್ನೇ ಕಿತ್ತುಕೊಂಡು ಹೋಗುತ್ತಿದ್ದಾಳೆ ಎನ್ನುವಷ್ಟು ಬೇಸರವಾಗುತ್ತದೆ. ಮೊದಲಿಗೆ ಲೇಖಕರಿಗೆ ಹೆಂಡತಿ ಬಗ್ಗೆ ಯಾವುದೇ ರೀತಿ ಭಾವನೆಗಳಿರಲಿಲ್ಲ, ಆದರೆ ಈಗ ಮಗಳು ಬಂದ ಅವರೇ ಎಲ್ಲ ಅನ್ನುವಷ್ಟರ ಮಟ್ಟಿಗೆ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಈಗ ಮಗಳನ್ನು ಕೂಡ ಬಿಟ್ಟಿರೋದು ಕಷ್ಟ ಆಗುತ್ತೆ. ಹಾಗಾಗಿ ಅವ್ರೇನಾದರೂ ತವರಿಗೆ ಹೋಗ್ತಾ ಇದ್ದಾರೆ ಅಂತಂದರೆ ಲೇಖಕರಿಗೆ ತುಂಬ ಬೇಜಾರಾಗುತ್ತೆ. ತನ್ನ ಬೇರನ್ನೇ ಕಿತ್ಕೊಂಡು ಹೋಗ್ತಿದ್ದಾಳೇನೋ ಅನ್ನುವಷ್ಟರ ಮಟ್ಟಿಗೆ ಬೇಜಾರಾಗುತ್ತಂತೆ. ಪುಟ್ಟ ಮಗು ಕೈಯಾಡಿಸುತ್ತಾ ತಾಯಿಯ ತೊಡೆ ಮೇಲೆ ಪ್ರಯಾಣಿಸುವ ದೃಶ್ಯವನ್ನೇ ಕಣ್ಣಲ್ಲಿ ತುಂಬಿಕೊಂಡು ಮತ್ತೆ ಹಿಂತಿರುಗಿ ಬರುವವರೆಗೂ ಮೆಲುಕು ಹಾಕುತ್ತಾರೆ. ಮಗು ಏನು ತಾಯಿ ಜೊತೆಗೆ ಹೋಗುವಾಗ ತಾಯಿಯ ಜೊತೆ ಕುತ್ಕೊಂಡು ಬಾಯ್ ಬಾಯ್ ಮಾಡ್ತಾ ಹೋಗ್ ಹೋಗುತ್ತಲ್ಲ, ಆ ದೃಶ್ಯವನ್ನೇ ನೋಡಿಕೊಂಡು ಅದನ್ನೇ ಕಣ್ಣಲ್ಲಿಟ್ಕೊಂಡು ಅವ್ರು ಮತ್ತೆ ವಾಪಸ್ ಬರೋವರೆಗೂ ಅದನ್ನೇ ನೆನ್ಪು ಮಾಡ್ಕೊತ ಅವ್ರು ಬರೋದನ್ನು ಕಾಯ್ತಾ ಇರ್ತಾರಂತೆ. ಮಗಳನ್ನು ಪಾರಿಜಾತ ಹೂವಿಗೆ ಹೋಲಿಸುತ್ತಾರೆ. ಪಾರಿಜಾತವಿದ್ದರೆ ಆ ಪಾರಿಜಾತದ ಬಳ್ಳಿಯಲ್ಲಿ ಹೇಗೆ ಪರಿಮಳದ ಕಂಪು ಇರುತ್ತದೋ ಹಾಗೆ ರಮಾ ಇದ್ದರೆ ಮನೆಯ ತುಂಬ ನಗುವೇ ತುಂಬಿರುತ್ತದೆ ಅಂತ. ನಗು ತುಂಬಿರಬೇಕೆಂದರೆ ಮನೆಯಲ್ಲಿ ಮಗಳಿರಬೇಕು. ಇಲ್ಲಿ ಮಗುನ ಪಾರಿಜಾತ ಹೂವಿಗೆ ಹೋಲಿಸ್ತಾರೆ. ಪಾರಿಜಾತ ಹೂವಿದ್ರೆ ಬಳ್ಳಿಲಿ ಹೇಗೆ ಪರಿಮಳದ ಕಂಪಿರುತ್ತೋ ಹಾಗೆ ರಮಾ ಕೂಡ ಮನೇಲಿದ್ರೆ ಆ ಮನೇಲಿ ಮನೆ ತುಂಬ ನಗುನೇ ಇರುತ್ತೆ. ಮನೆಯಲ್ಲಿ ನಗು ಇರಬೇಕು ಅಂತಂದರೆ ಮಗಳಿರಬೇಕು ಅಂತ ಲೇಖಕರು ಹೇಳ್ತಾರೆ.
ಅವಳು ಇಲ್ಲದ ಮನೆಯಲ್ಲಿ ದಿನ ಕಳೆಯುವುದು ಕಷ್ಟ. ಅವಳೆಲ್ಲಾದರೂ ಇಲ್ಲ, ಅವಳ ತಾಯಿ ಜೊತೆಗೆ ಅವ್ರ ಅಜ್ಜಿ ಮನೆಗೆಲ್ಲಾದರೂ ಹೊರಟೋದ್ರೆ ದಿನ ಕಳೆಯೋದು ತುಂಬ ಕಷ್ಟ ಆಗ್ತಿತ್ತು. ರಮಾ ಹುಟ್ಟಿದ ಮೇಲೆ ದಂಪತಿಗಳ ಜವಾಬ್ದಾರಿ ಕೆಲಸವೂ ಹೆಚ್ಚುತ್ತದೆ. ರಮಾ ಹುಟ್ಟಿದ ಮೇಲೆ ದಂಪತಿಗಳಿಗೆ ಮಗಳಿಗೋಸ್ಕರ ಕೆಲಸ ಮಾಡಬೇಕು, ಮಗಳಿಗೋಸ್ಕರ ಮುಂದೆ ಜೀವನಕ್ಕೋಸ್ಕರ ಏನಾದರೂ ಮಾಡಬೇಕು ಅನ್ನುವಂತಹ ಒಂದು ಜವಾಬ್ದಾರಿ ಇರುತ್ತೆ. ಅದ್ರ ಜೊತೆಗೆ ಮಗಳನ್ನ ನೋಡ್ಕೊಳ್ಳೋದು ಕೂಡ ಇರತ್ತೆ. ಹಾಗಾಗಿ ಕೆಲಸ ಜವಾಬ್ದಾರಿ ಹೆಚ್ಚು ಆಗತ್ತೆ. ಅವಳು ಏನು ಮಾಡುತ್ತಾಳೆ, ಎಲ್ಲಿ ಹೋಗುತ್ತಾಳೆ ಎಂದು ಅವಳ ಮೇಲೆ ಕಣ್ಣಿಟ್ಟು ಇರಬೇಕು. ಅವಳು ಏನು ಮಾಡ್ತಾಳೆ, ಈಗ ಮಕ್ಕಳು ಅಂಬೆಗಾಲು ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ವು ಅಂತಂದರೆ ಮಕ್ಕಳನ್ನ ನೋಡ್ತಾನೇ ಇರಬೇಕು. ಇಲ್ಲ ಅಂತಂದರೆ ಅವ್ರು ಏನು ಮಾಡ್ತಾರೆ, ಎಲ್ಲಿ ಹೋಗ್ತಾರೆ ಗೊತ್ತಾಗೋದಿಲ್ಲ. ಸಿಕ್ಕಿದ್ದೆಲ್ಲ ಎಳೆದು ಬಿಸಾಕ್ಬಿಡ್ತಾರೆ, ಮನೆ ತುಂಬ ಚೆಲ್ಲಾಪಲ್ಲಿ ಮಾಡಿಬಿಡ್ತಾರೆ. ಹಾಗಾಗಿ ಅವ್ರು ಏನು ಮಾಡ್ತಿರ್ತಾರೆ ಪ್ರತಿಯೊಂದನ್ನು ನಾವು ಅಬ್ಸರ್ವ್ ಮಾಡ್ತಾನೇ ಇರಬೇಕು ಅಂತ ಲೇಖಕರು ಹೇಳ್ತಾರೆ. ಮನೆಯಲ್ಲಿ ಬಿಡುವಿಲ್ಲದಷ್ಟು ಕೆಲಸವಿದ್ದರೂ ಅವಳ ಕೆಲಸವನ್ನು ಕಾಲಕಾಲಕ್ಕೆ ಮುಗಿಸಿ ಬಿಡಬೇಕು. ಆದರೂ ಆ ಕೆಲಸ ಮಾಡುವುದರಲ್ಲಿ ಸುಖವಿದೆ, ನೆಮ್ಮದಿ ಇದೆ, ಆಹ್ಲಾದ ಮತ್ತೆಲ್ಲೂ ಸಿಗಲಾರದು ಎನ್ನುತ್ತಾರೆ. ಮನೇಲಿ ಎಷ್ಟೇ ಕೆಲಸ ಇರಲಿ, ಏನೇ ಆಗಿರಲಿ, ಮನೆಗೆ ಗೆಸ್ಟ್ ಬಂದಿರಲಿ, ಏನಾದರೂ ಆಗಿರಲಿ, ಆಗಲೇ ಆದರೆ ನಾವು ಮಕ್ಕಳನ್ನ ನೋಡ್ಕೊಳ್ಳೋದಂತೂ ನಿಲ್ಸೋದಕ್ಕಾಗೋದಿಲ್ಲ. ಟೈಮ್ ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಮಾಡಿಸ್ಬೇಕು, ಸ್ನಾನ ಮಾಡಿಸ್ಬೇಕು, ಮಲಗಿಸ್ಬೇಕು, ಈ ಥರ ಎಲ್ಲ ಅವರ ದಿನನಿತ್ಯದ ಕೆಲಸಗಳೇನಿರುತ್ತೋ ಅದನ್ನೆಲ್ಲ ಮಾಡಲೇಬೇಕು. ಆ ಕೆಲಸ ಮಾಡೋದ್ರಲ್ಲೂ ಒಂದು ಸುಖ ಇದೆ, ನೆಮ್ಮದಿ ಇದೆ. ಅಂತಹ ಒಂದು ಸುಖ ಎಲ್ಲೂ ಸಿಗೋದಿಲ್ಲ ಅನ್ನೋದು ಲೇಖಕರ ಅಭಿಪ್ರಾಯ. ಲೇಖಕರು ಸಮಯಕ್ಕೆ ಸರಿಯಾಗಿ ಮನೆಗೆ ಬರುತ್ತಾರೆ. ಊಟದ ಸಮಯಕ್ಕೆ ಮನೆಯಲ್ಲಿಯೇ ಇರಬೇಕು. ಹೊರಟರೆ ಮಗಳು ಹೋಗಬೇಡ, ಇರು, ನನಗೆ ಚಿತ್ರ ಬಿಡಿಸಿಕೊಡು, ಗಾಡಿ ಮಾಡಿಕೊಡು ಎಂದು ಹಠ ಹಿಡಿಯುತ್ತಾಳೆ. ಲೇಖಕರು ಸಮಯಕ್ಕೆ ಸರಿಯಾಗಿ ಮನೆಗೆ ಬರ್ತಾರೆ. ಮೊದಲೆಲ್ಲ ಅವ್ರಿಗೆ ಮನೆಗೆ ಬರಬೇಕಾದ್ರೆ ಒಂದು ಟೈಮಿಂಗ್ಸ್ ಇರಲಿಲ್ಲ, ಹೊರಗಡೆ ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಕಾಲಹರಣ ಮಾಡ್ತಾಯಿದ್ರು. ಬಟ್ ಇವಾಗ ಹಾಗಲ್ಲ, ಮಗಳಿದ್ದಾಳೆ, ಮಗಳಿಗೋಸ್ಕರ ಮನೆಗೆ ಬರಲೇಬೇಕು ಟೈಮಿಗೆ ಕರೆಕ್ಟಾಗಿ. ಮನೆಗೆ ಬಂದಮೇಲೆ ಹೊರಗಡೆ ಹೋಗೋದು ಕೂಡ ಬಿಡೋದಿಲ್ಲ ಅಂತೆ ಮಗಳು. ಹೊರಗಡೆ ಹೊರಟ ತಕ್ಷಣ ಎಲ್ಲಿ ಹೋಗ್ತಾ ಇದೆಯಾ, ಹೋಗಬೇಡ ಇರು, ನನಗೆ ಚಿತ್ರ ಬಿಡಿಸ್ಕೊಡು, ನನಗೆ ಗಾಡಿ ಮಾಡಿಕೊಡು ಅಂತ ಹೇಳಿ ಹಠ ಹಿಡಿತಾ ಇದ್ಲಂತೆ. ರಮಾಳ ವ್ಯಕ್ತಿತ್ವ. ರಮಾ ಹೇಗಿದ್ದಾಳೆ ಅಥವಾ ಅವಳ ವ್ಯಕ್ತಿತ್ವ ಹೇಗಿತ್ತು ಅಂತ ಹೇಳೋದಾದ್ರೆ, ರಮಾ ಯಾರಂತ ಇದ್ದಾಳೆ ಅಂತಂದರೆ ರಮಾ ತಾಯಿಯಂತೆ ಕುಳ್ಳಿಯಾಗಿದ್ದಾಳೆ, ಆದರೆ ಕಪ್ಪಗಿಲ್ಲ. ರಮಾ ಅವ್ರ ಅಮ್ಮನ ಥರನೇ ಇದ್ದಾಳೆ ನೋಡೋದಕ್ಕೆ, ಕಪ್ಪಿಲ್ಲ ಆದರೆ ಕುಳ್ಳಿ ಅಂತ ಲೇಖಕರು ಹೇಳ್ತಾರೆ. ರಮಾ ಬಹಳ ತುಂಟಿ. ಅವಳು ಹೇಗಿದ್ದಾಳೆ, ಅವಳದು ವ್ಯಕ್ತಿತ್ವ ಹೇಗಿದೆ ಅಂತಂದರೆ ರಮಾ ಬಹಳ ತುಂಟಿ, ಆದರೆ ತುಂಬ ಬುದ್ಧಿವಂತೆ. ಅಪ್ಪ ಅಮ್ಮನ ಒಲಿಸಿಕೊಳ್ಳುವ ಜಾಣತನ ಚೆನ್ನಾಗಿ ಬಲ್ಲವಳು. ಅಪ್ಪ ಅಮ್ಮನ ಹೆಂಗೆ ಒಲಿಸ್ಕೋಬೇಕು ಅನ್ನೋದು ಅವಳಿಗೆ ತುಂಬ ಚೆನ್ನಾಗಿ, ಅವಳು ತುಂಬ ತುಂಟಿ, ತರಲೆ ಮಾಡ್ತಾ ಇರ್ತಾಳೆ, ಆದರೆ ಬುದ್ಧಿವಂತೆ, ಹೆಚ್ಚಾಗಿ ಮಾತಾಡಲ್ಲ ಅಂತೆ. ಆದರೆ ಅಪ್ಪ ಅಮ್ಮನ ತುಂಬ ಚೆನ್ನಾಗಿ, ಅಮ್ಮನ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾಳೆ. ಅಪ್ಪನ ಬಳಿ ಇದ್ದರೆ ಅಪ್ಪ ಒಳ್ಳೆಯವನು ಎಂದು ಹೇಳುವುದು, ಅಮ್ಮನ ಬಳಿ ಇದ್ದರೆ ಅಮ್ಮನೇ ಸರಿ ಎನ್ನುವುದು. ಹಾಗಾಗಿ ಅವಳು ಪಕ್ಷಾಂತರಿ, ಅವಶ್ಯಕತೆಗೆ ತಕ್ಕಂತೆ ಪಕ್ಷ ಬದಲಿಸುವಳು.
ಹೀಗೆ ಮಾಡುವುದರಲ್ಲೇ ದಿನ ಕಳೆದು ಬಿಡುತ್ತಾಳೆ ರಮಾ. ಅವಳು ಹೇಗೆ ಅಂತಂದ್ರೆ, ಅಪ್ಪನ ಜೊತೆಗಿದ್ದಾಗ ಅಪ್ಪ ಚಂದ, ಅಮ್ಮನ ಜೊತೆಗಿದ್ದಾಗ ಅಮ್ಮ ಚಂದ, ಅಮ್ಮ ಹೇಳೋದೇ ಸರಿ ಅಂತ ಹೇಳ್ತಾಳೆ. ಹೀಗೆ ಅವಳು ಪಕ್ಷಾಂತರಿ. ಅವಳು ಅವಳಿಗೆ ಸಮಯಕ್ಕೆ ತಕ್ಕಂತೆ ಅವಳಿಗೆ ಹೆಂಗೆ ಬೇಕೋ ಹಾಗೆ ಪಕ್ಷನ ಬದಲಾಯಿಸ್ತಾಳೆ. ಅವಳು ಯಾರನ್ನೂ ಬಿಟ್ಕೊಡಲ್ಲ, ಅಪ್ಪನೂ ಬಿಟ್ಕೊಡಲ್ಲ, ಈ ಕಡೆ ಅಮ್ಮನ್ನೂ ಬಿಟ್ಕೊಡಲ್ಲ, ಇಬ್ರೂ ಬೇಕು ಅವಳಿಗೆ. ಹಾಗಾಗಿ ಪಕ್ಷಾಂತರಿ ಅವಳು ಅಂತ ಹೇಳಿ ಲೇಖಕರು ಹೇಳ್ತಾರೆ. ರಮಾಳ ಮಾತು ಸಂಗೀತದಷ್ಟೇ ಸಂತೋಷವನ್ನು ಕೊಡುತ್ತದೆ. ರಮಾ ಹೇಗೆ ಮಾತಾಡ್ತಾಳೆ ಅಂತಂದ್ರೆ, ಅವಳು ಮಾತಾಡ್ತಾ ಇದ್ರೆ ಅದನ್ನ ಕೇಳ್ತಾ ಇರಬೇಕು. ಇನ್ನು ಸಂಗೀತನ ನಾವು ಒಂದು ಯಾವುದಾದ್ರೂ ಹಾಡು ಕೇಳ್ತಾ ಇದ್ರೆ ಅದು ನಮ್ಗೆ ಇಷ್ಟ ಆದರೆ ನಾವು ಮತ್ತೆ ಕೇಳ್ತಾನೆ ಇರಬೇಕು, ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತಲ್ಲ. ಹಾಗೇನೆ ರಮಾ ಎಷ್ಟೇ ಮಾತಾಡಿದ್ರು ಕೂಡ ಲೇಖಕರಿಗೆ ಆಗಲಿ ಅವರ ಹೆಂಡತಿಗಾಗಲಿ ಬೇಜಾರಾಗ್ತಿರ್ಲಿಲ್ಲ. ಅವಳು ಹಾಡ್ತಾ ಇದ್ದಾಳೆ ಅಂತ ಅನ್ನಿಸ್ತಿತ್ತು. ಅವಳನ್ನ ಮಾತಾಡಿದಷ್ಟು ಇನ್ನೂ ಮಾತಾಡು, ಇನ್ನೂ ಮಾತಾಡು, ಕೇಳಬೇಕು ಕೇಳಬೇಕು ಅನ್ನುವಷ್ಟು ಖುಷಿ ಕೊಡ್ತಿತ್ತಂತೆ. ಸಂಗೀತದಂತೆ ಸಂತೋಷ ಕೊಡುತ್ತದೆ. ಸಂಗೀತ ಕೇಳಿದಾಗ ನಮ್ಗೇನು ಮನಸ್ಸಿಗೆ ಸಮಾಧಾನ, ಖುಷಿ ಎಲ್ಲ ಸಿಗೋದಲ್ಲ, ಹಾಗೇನೆ ಅವಳ ಮಾತುಗಳು ಕೂಡ ಖುಷಿ ಕೊಡ್ತಾ ಇತ್ತಂತೆ. ಬಲು ಚಾಲಾಕಿ ಹುಡುಗಿ. ಹೇಗಿದ್ದಾಳೆ ಅಂದರೆ ಅವಳು ಚಾಲಾಕಿ, ಚುರುಕಾದಂಥ ಹುಡುಗಿ, ಚುರುಕಾಗಿದ್ದಾಳೆ. ಮತ್ತೆ ಲೇಖಕರು ತಮ್ಮ ಮಗಳ ಬಗ್ಗೆ ಏನು ಹೇಳ್ತಾರೆ ಅಂದರೆ, ಅಪ್ಪ ಅಮ್ಮನ ಬಾಳಿಗೆ ಬೆಟ್ಟದಡಿಯಲ್ಲಿ ಹರಿಯುವ ಬೆಳ್ಳಿ ನೊರೆಯ ತೊರೆಯಾಗಿದ್ದಾಳೆ. ಅವರು ಇಲ್ಲಿ ತಮ್ಮ ಮಗಳನ್ನ ಒಂದು ಜರಿಗೆ ಹೋಲಿಸ್ತಾರೆ, ಒಂದು ಜರಿಗೆ ಹೋಲಿಸ್ತಾರೆ. ಅವಳು ಹೇಗಿದ್ದಾಳೆ ಅಂತಂದರೆ, ಬೆಟ್ಟದಡಿಯಲ್ಲಿ ಒಂದು ಬೆಟ್ಟದ ಕೆಳಗಡೆ ಬೆಟ್ಟದ ಕೆಳಗಡೆ ತೊರೆ ಹರಿಯತ್ತಲ್ಲ, ಅದು ಹರಿಯುವಾಗ ನಾವು ದೂರದಿಂದ ನೋಡೋದು ಹೇಗೆ ಕಾಣಿಸುತ್ತೆ, ಬೆಳ್ಳಿ ನೊರೆ ಅಲ್ಲಿ ಏನೋ ಬಿಳಿ ಹಾಲು ಹರ್ಕೊಂಡು ಹೋಗ್ತಾ ಇದೆ ಅನ್ನೋ ಥರ ಕಾಣಿಸುತ್ತಲ್ಲ, ಹಾಗೆ ಬೆಳ್ಳಿ ನೊರೆಯ ತೊರೆಯಾಗಿದ್ದಾಳೆ. ಇದರಿಂದಾಗಿ ಲೇಖಕರ ಮನೆ ಹಸಿರಾಗಿದೆ, ಸಹಸ್ರ ನಗುವಿನ ಹೂವು ಅರಳಿ ನಿಂತಿದೆ. ಈಗ ನೀರು ಹರಿತಾ ಇದೆ ಅಂತಂದ್ರೆ ಅದರ ಪಕ್ಕ ಅಕ್ಕಪಕ್ಕ ಇರುವಂತಹ ಜಾಗದಲ್ಲಿ ಹಸಿರು ಸೊಂಪಾಗಿ ಬೆಳೆದಿರತ್ತೆ. ಅದೇ ಥರ ಲೇಖಕರ ಮಗಳಿದ್ದಾಳೆ, ಹಾಗಾಗಿ ಮಗಳಿರುವಂತಹ ಜಾಗ ಏನಾಗಿದೆ, ಹಸಿರಾಗಿದೆ ಅಂತಂದ್ರೆ ತುಂಬ ಸೊಂಪಾಗಿದೆ. ನಗುವಿನ ಹೂ ಅರಳಿ ನಿಂತಿದೆ. ಯಾವ ರೀತಿ ಸೊಂಪಾಗಿದೆ ಅಂತಂದ್ರೆ ಮನೆಯಲ್ಲಿ ಯಾವಾಗಲೂ ನಗು, ಖುಷಿ, ಸಂತೋಷ ತುಂಬಿದೆ. ಹಾಗಾಗಿ ನಗುವಿನ ಹೂ ಅರಳಿ ನಿಂತಿದೆ. ತೊರೆಯ ನಿನಾದದೊಡನೆ ಮನೆಯು ನಂದನವಾಗಿದೆ. ತೊರೆಯ ತೊರೆಯ ನಿನಾದ, ನಿನಾದ ಅಂತಂದ್ರೆ ಸಂಗೀತ ಏನು ಬರುತ್ತಲ್ಲ, ತೊರೆ ಹರಿಯುವಾಗ ಜುಳು ಜುಳು ಅಂತ ಏನು ಸಂಗೀತ ಬರುತ್ತಲ್ಲ, ಅದೇ ಥರ ಮನೆಯಲ್ಲಿ ಕೂಡ ನಂದನವನವಾಗಿದೆ. ಅವಳ ನಗು ನಗ್ತಾ ಇದ್ರೆ ಮನೆ ನಂದನವನವಾಗಿದೆ. ಆದ್ದರಿಂದ ರಮೆ ಒಂದು ಅದ್ಭುತ ಪುತ್ಕಳಿ ಎಂದು ಲೇಖಕರು ಹೇಳುತ್ತಾರೆ. ರಮೆನ ಒಂದು ಪುತ್ಕಳಿ, ಅದ್ಭುತವಾದ ಪುತ್ಕಳಿ ಅಂತ ಹೇಳ್ತಾರೆ. ಇಲ್ಲಿ ತಮ್ಮ ಮಗಳನ್ನ ಅವರು ಏನಕ್ಕೆಲ್ಲ ಹೋಲಿಸಿದ್ದಾರೆ ಅಂತ ನೀವು ನೋಡೋದಾದ್ರೆ, ಮಗಳನ್ನ ಮಾಟಗಾತಿ ಅಂತ ಹೇಳ್ತಾರೆ, ನಂದಾದೀಪ ಅಂತ ಹೇಳ್ತಾರೆ, ಪಾರಿಜಾತ ಹೂವು ಅಂತ ಹೇಳ್ತಾರೆ, ಜರಿಗೆ ಹೋಲಿಸ್ತಾರೆ, ತೊರೆಗೆ ಹೋಲಿಸ್ತಾರೆ. ಹೀಗೆ ಮಗಳನ್ನ ಅವ್ರಿಗೆ ಹೊಗಳೋದಕ್ಕೆ ವರ್ಡ್ಸ್ಗಳೇ ಸಾಕಾಗಲ್ಲ. ರಮಾ ಎಂದರೆ ತಂದೆ ತಾಯಿಗೆ ಮಾತ್ರವಲ್ಲ, ಇಡೀ ಕುಟುಂಬಕ್ಕೆ ಮುದ್ದಿನ ಮಗಳಾಗಿದೆ. ರಮಾ ಅಂತಂದ್ರೆ ಅಪ್ಪ ಅಮ್ಮ ಮಾತ್ರ ಇಷ್ಟ ಅಲ್ಲ, ಇಡೀ ಕುಟುಂಬಕ್ಕೆ ಅವಳು ತುಂಬ ಮುದ್ದಿನ ಮಗಳಾಗಿದ್ದಾಳೆ. ಅವಳಿಗೆ ಆಳು ಕಾಳು ಎಂದು ಭೇದ ಭಾವ ಇಲ್ಲ. ಪಕ್ಕದಲ್ಲಿರೋರು ಆಳುಗಳು ಅನ್ನೋದು ಅವಳಿಗೂ ಭೇದ ಭಾವ ಇಲ್ಲ, ಅಥವಾ ಅವಳನ್ನು ನೋಡೋರ್ಗೂ ನಮ್ಮ ಮಗಳು ಅನ್ನೋದು ಅವರಿಗೂ ಕೂಡ ಭೇದ ಭಾವ ಇಲ್ಲ. ಎಲ್ಲರಿಗೂ ಅವಳು ಅಂದರೆ ತುಂಬ ಇಷ್ಟ, ತುಂಬ ಅವಳನ್ನ ಪ್ರೀತಿ ಮಾಡುವಂಥವರೇ ಅವಳ ಸುತ್ತಮುತ್ತ ಜನಗಳಿದ್ದಾರೆ.
ಆದರೂ ತಂದೆ ತಾಯಿಯನ್ನು ಬಿಟ್ಟು ಬೇರೆಯವರನ್ನು ಅತಿಯಾಗಿ ಹಚ್ಚಿಕೊಳ್ಳಲಿಲ್ಲ. ಅವಳನ್ನೆಲ್ಲರೂ ಪ್ರೀತಿ ಮಾಡ್ತಾರೆ, ಆದರೆ ಅವಳು ತಂದೆ ತಾಯಿನ ತುಂಬ ಹೆಚ್ಚಾಗಿ ಹಚ್ಕೊಂಡಿದ್ದಾಳೆ. ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ತಂದೆ ತಾಯಿಯನ್ನು ಅವಳು ತುಂಬ ಹೆಚ್ಚಾಗಿ ಹಚ್ಕೊಂಡಿದ್ದಾಳೆ. ಮೌನಿ, ಆದರೂ ಸಂದರ್ಭಕ್ಕೆ ತಕ್ಕಂತೆ ಎಲ್ಲರೊಂದಿಗೂ ಮಾತನಾಡುತ್ತಾಳೆ. ಅವಳು ಹೆಚ್ಚಾಗಿ ಮಾತಾಡಲ್ಲ, ಸೈಲೆಂಟು. ಆದರೆ ಎಲ್ಲರ ಹತ್ರನೂ ಮಾತಾಡೋದಿಲ್ಲ ಅಂತನೂ ಅಲ್ಲ, ಸಂದರ್ಭ ಬಂದಾಗ ಅಥವಾ ಸಂದರ್ಭ ಸಿಕ್ಕಿದಾಗ ಎಲ್ಲರ ಹತ್ರನೂ ಮಾತಾಡ್ತಾಳೆ. ಒಟ್ಟಿನಲ್ಲಿ ರಮಾ ಲೇಖಕರ ಮನೆಯ ನಂದಾದೀಪ. ಲೇಖಕರು ಏನು ಹೇಳ್ತಾರೆ? ಅವರ ಮನೆಯ ನಂದಾದೀಪ ನನ್ನ ಮಗಳು ಅಂತ ಹೇಳ್ತಾರೆ. ಗಾಳಿ ಸುಯ್ಯದಿದ್ದರೆ, ಎಣ್ಣೆ ಬತ್ತಿ ಉಳಿದರೆ ಯಾವ ಕಾಲಕ್ಕೂ ಇಂಥ ದೀಪಗಳು ಪ್ರತಿ ಮನೆಯಲ್ಲೂ ಬೆಳಗುತ್ತದೆ. ಇಲ್ಲಿ ಲೇಖಕರು ಏನು ಹೇಳ್ತಾರೆ ಅಂತಂದ್ರೆ, ನಾವು ಹೆಣ್ಮಕ್ಳನ್ನ ಪ್ರೀತಿಸ್ಬೇಕು, ನಾವು ಹೆಣ್ಮಕ್ಳು ಬೇಕು ಅಂತ ಬಯಸ್ಬೇಕು. ಆ ಥರ ಇದ್ದಾಗ ಪ್ರತಿ ಮನೇಲೂ ಕೂಡ ಹೆಣ್ಮಕ್ಳು ಇದೇ ರೀತಿ ಬೆಳಗ್ತಾರೆ ಅನ್ನೋದು ಲೇಖಕರ ಒಂದು ಅಭಿಪ್ರಾಯ. ಅಂದರೆ ಅವರು ದಿ ತನ್ನ ಮಗಳನ್ನ ದೀಪಕ್ಕೆ ಒಂದು ಕಾಲದಲ್ಲಿ ಹೆಣ್ಮಕ್ಳನ್ನ ತುಂಬ ತಾತ್ಸಾರವಾಗಿ ನೋಡ್ತಾ ಇದ್ರು. ಯಾರು ಯಾರಾದರೂ ಒಂದು ಅಥವಾ ಹೆಚ್ಚು ಹೆಣ್ಮಕ್ಳಾಯ್ತು ಅಂತಂದ್ರೆ ಆ ಹೆಣ್ಮಕ್ಳನ್ನ ತುಂಬ ನಿಷ್ಠುರವಾಗಿ ನಡೆಸ್ಕೊಳ್ತಿದ್ದಂಥ ಒಂದು ಕಾಲ ಕೂಡ ಇತ್ತು. ಅಂತಹ ಸಮಯದಲ್ಲಿ ಲೇಖಕರು ತಮ್ಮ ಮಗಳನ್ನ ಹೇಗೆಲ್ಲ ಪ್ರೀತಿ ಮಾಡ್ತಿದ್ರು. ತಮ್ಮ ಮಗಳು ತಮಗೆ ಹೆಣ್ ನನಗೂ ಕೂಡ ಗಂಡು ಮಗು ಬೇಕು ಅನ್ನೋ ಆಸೆ ಇತ್ತು, ಆದರೆ ನನಗೆ ಹೆಣ್ಮಗು ಹುಟ್ಟಿದ್ಲು. ಹಾಗಂತ ನಾನೇನು ಬೇಸರ ಮಾಡ್ಕೊಂಡಿಲ್ಲ. ನಮ್ಮ ಹೆಣ್ಮಗಳು ಏನು ಹುಟ್ಟಿದ್ಲಲ್ಲ, ಆ ಮಗಳು ಬಂದಮೇಲೆ ನಮ್ಮ ಜೀವನದಲ್ಲಿ ಕಂಪ್ಲೀಟಾಗಿ ಬದಲಾಯಿತು, ನಮ್ಮ ಜೀವನ ಕೂಡ ಬದಲಾಯಿತು. ಆಕೆ ನಮ್ಮ ಜೀವನದ ನಂದಾದೀಪ ಅಂತ ಹೇಳಿ ತನ್ನ ಮಗಳನ್ನ ಹೊಗಳುತ್ತಾರೆ. ನಮ್ಮ ಮನೆಯ ದೀಪ ಪ್ರಬಂಧದಲ್ಲಿ ರಮಾ ತನ್ನ ತಂದೆ ತಾಯಿಯ ನಡುವಿನ ಸಂಬಂಧಕ್ಕೆ ಒಂದು ಸುಂದರವಾದ ಸೇತುವೆಯಂತೆ ಕಾರ್ಯನಿರ್ವಹಿಸುತ್ತಾಳೆ. ಪ್ರೀತಿಯ ಬಂಧವನ್ನು ಬಲಪಡಿಸುವುದು. ಅವಳು ಏನ್ ಮಾಡಿದಾಳೆ? ಮೊದಲನೇದಾಗಿ ಪ್ರೀತಿಯ ಬಂಧವನ್ನ ಬಲಪಡಿಸಿದಾಳೆ. ತನ್ನ ತಂದೆ ಮತ್ತು ತಾಯಿಯ ನಡುವೆ ಪ್ರೀತಿಯ ಬಂಧವನ್ನ ಬಲಪಡಿಸುತ್ತಾಳೆ. ರಮಾಳ ಆಗಮನದಿಂದ ತಂದೆ ತಾಯಿಯ ನಡುವಿನ ಪ್ರೀತಿಯ ಬಂಧ ಇನ್ನಷ್ಟು ಬಲವಾಗುತ್ತದೆ. ತಂದೆ ತಾಯಿ ಏನು ಬಿಗುಮಾನದಿಂದ ಗಂಭೀರವಾಗಿ ಜೀವನನ ನಡೆಸ್ತಾ ಇದ್ರು, ಆದರೆ ರಮಾ ಬಂದಾದ್ಮೇಲೆ ಅವರಿಬ್ಬರ ನಡುವೆ ಸಲಿಗೆ ಏರ್ಪಡ್ತು. ಅವರಿಬ್ರು ಮೊದಲಿಗಿಂತ ಹೆಚ್ಚಾಗಿ ಒಬ್ರನ್ನೊಬ್ರು ಪ್ರೀತಿಸೋಕೆ ಶುರು ಮಾಡಿದ್ರು, ಪ್ರೀತಿ ಹೆಚ್ಚಾಯಿತು. ಹೀಗೆ ಅವರಿಬ್ಬರ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳನ್ನು ತಂದರು. ಪ್ರೀತಿ ಬಂಧ ಹೆಚ್ಚಾಯಿತು ಅವರಿಬ್ಬರ ಮಧ್ಯದಲ್ಲಿ. ಮಗುವನ್ನು ಬೆಳೆಸುವ ಜವಾಬ್ದಾರಿ ಅವರನ್ನು ಹತ್ತಿರ ತರುತ್ತದೆ. ಮಗುವಿನ ಕಾಳಜಿ ಮಾಡಬೇಕು, ಮಗು ಜೊತೆ ಟೈಮ್ ಕಳಿಬೇಕು ಅನ್ನುವಂತಹ ಜವಾಬ್ದಾರಿ ಅವರಿಬ್ಬರನ್ನ ಹತ್ತಿರ ತರುತ್ತೆ. ಸಂತೋಷವನ್ನು ಹೆಚ್ಚಿಸುವುದು. ಇನ್ನೊಂದೇನಾಯಿತು? ಸಂತೋಷವನ್ನು ಹೆಚ್ಚಿಸ್ತು. ಯಾವ ರೀತಿ ಸಂತೋಷವನ್ನು ಹೆಚ್ಚಿಸ್ತು ಅಂತಂದರೆ, ಮಗುವಿನ ನಗು, ಆಟಗಳು ಹಾಗೂ ಅವಳೊಂದಿಗೆ ಕಳೆಯುವ ಕ್ಷಣಗಳು ತಂದೆ ತಾಯಿಯ ಜೀವನಕ್ಕೆ ಸಂತೋಷವನ್ನು ತುಂಬುತ್ತದೆ. ಮಗುವಿನ ನಗು, ಒಂದು ಮನೆಯಲ್ಲಿ ಒಂದು ಮಗು ಇದೆ ಇದೆ ಅಂತಂದರೆ ಆ ಮನೆಯ ಲಕ್ಷಣನೇ ಬದಲಾಗಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಮಗು ಮನೆಯಲ್ಲಿ ಇತ್ತು ಅಂತಂದರೆ ಮನೆಯಲ್ಲಿ ಇದ್ದವ್ರಿಗೆಲ್ಲರಿಗೂ ಕೂಡ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಬ್ಯುಸಿ ಆಗಿಬಿಡ್ತಾರೆ. ಯಾಕಂತಂದರೆ ಮಗು ಅವ್ರನ್ನ ಅಷ್ಟೊಂದು ಎಂಗೇಜ್ ಮಾಡುವಂತಹ ಒಂದು ಸಾಮರ್ಥ್ಯ ಇರುವಂಥ ವ್ಯಕ್ತಿತ್ವವನ್ನು ಹೊಂದಿರುತ್ತೆ. ಹಾಗೆ ಮಗು ಮನೆಯಲ್ಲಿ ಇದ್ದಾಗ ಮಗುವಿನ ನಗು, ಆ ಮಗುವಿನ ಆಟ, ಅವರೊಂದಿಗೆ ಕಳೆಯುವ ಕ್ಷಣಗಳು ತಂದೆ ತಾಯಿಯ ಜೀವನಕ್ಕೆ ಸಂತೋಷವನ್ನು ತುಂಬುತ್ತದೆ. ಇದರಿಂದಾಗಿ ಅವರ ನಡುವಿನ ದೂರ ಕಡಿಮೆಯಾಗುತ್ತದೆ.
ಈಗ ಒಬ್ರಿಗೊಬ್ರು ಏನು ಮಾತು ಕಮ್ಮಿ ಆಗಿತ್ತಲ್ಲ, ಅದೆಲ್ಲ ಈ ಮಗು ಬಂದಾದಮೇಲೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ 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 ಇಬ್ಬರೂ ಟೈಮ್ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅವರಿಬ್ಬರ ನಡುವೆ ದೂರ ಅಂತರ ಅನ್ನೋದೇನಿತ್ತಲ್ವ ಅದು ಕಡಿಮೆಯಾಗತ್ತೆ. ಸಾಮಾನ್ಯ ಆಸಕ್ತಿಗಳನ್ನು ಸೃಷ್ಟಿಸುವುದು, ಮಗುವಿನ ಬೆಳವಣಿಗೆಯನ್ನು ನೋಡಿಕೊಳ್ಳುವುದು, ಅವಳೊಂದಿಗೆ ಆಟವಾಡುವುದು, ಅವಳಿಗೆ ಕತೆ ಹೇಳುವುದು ಇತ್ಯಾದಿ ಸಾಮಾನ್ಯ ಆಸಕ್ತಿಗಳನ್ನು ಸೃಷ್ಟಿಸುತ್ತದೆ. ಮಗು ಜೊತೆಗೆ ನಾವು ಆಟ ಆಡಬೇಕು, ಅದು ಅಪ್ಪ ಆಗಿರಲಿ ಅಥವಾ ಅಮ್ಮ ಆಗಿರಲಿ ಇಬ್ಬರು ಆಟ ಆಡಬೇಕಾಗತ್ತೆ. ಇಬ್ಬರು ಆಟಾಡೋಕ್ಕೆ ಹೊಂದ್ಕೊಳ್ತಾ ಹೋಗ್ತಾರೆ. ಅಲ್ಲಿಗೆ ಆ ಅವಶ್ಯಕತೆಗಳಿಗೆ ತಕ್ಕಂಥ ಆಸಕ್ತಿಗಳು ಬೆಳೀತಾ ಹೋಗುತ್ತೆ. ಮಗುಗೆ ಕತೆ ಹೇಳಬೇಕಾಗುತ್ತೆ, ಕತೆನ ಅಪ್ಪನೂ ಹೇಳಬೇಕಾಗುತ್ತೆ, ಅಮ್ಮನೂ ಹೇಳಬೇಕಾಗುತ್ತೆ. ಆಗ ಅವರಿಬ್ಬರ ಆಸಕ್ತಿಗಳು ಕತೆಗಳನ್ನ ಹೇಳೋದು ಹೋಗುತ್ತೆ ಇತ್ಯಾದಿ ಸಾಮಾನ್ಯ ಆಸಕ್ತಿಗಳನ್ನು ಇಂತಹ ಮುಂತಾದ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡೋದೇನಿರುತ್ತಲ್ಲ ಅದೆಲ್ಲ ಆ ಸಂದರ್ಭಕ್ಕೆ ತಕ್ಕಂತೆ ನಮ್ಮ ಆಸಕ್ತಿಗಳು ಕೂಡ ಬದಲಾಗ್ತಾ ಹೋಗುತ್ತೆ. ಇಂತಹ ಆಸಕ್ತಿಗಳು ಮಗುವನ್ನ ನೋಡ್ಕೊಳ್ಳೋದಕ್ಕೋಸ್ಕರ ತಂದೆ ತಾಯಿಯನ್ನು ಹತ್ತಿರ ತರುತ್ತವೆ. ಕುಟುಂಬದ ಬಂಧವನ್ನು ಬಲಪಡಿಸುವುದು. ರಮಾ ಕುಟುಂಬದ ಕೇಂದ್ರ ಬಿಂದುವಾಗುತ್ತಾಳೆ. ಅವಳ ಸುತ್ತಲೂ ಕುಟುಂಬದ ಸದಸ್ಯರು ಒಂದಾಗುತ್ತಾರೆ. ಇದು ಕುಟುಂಬದ ಬಂಧವನ್ನು ಇನ್ನಷ್ಟು ಬಲಗೊಳಿಸುತ್ತದೆ. ಇಲ್ಲಿ ರಮಾ ಏನಾಗಿರ್ತಾಳೆ? ಕುಟುಂಬದ ಕೇಂದ್ರ ಬಿಂದು. ಮಗು ಮನೆಗೆ ಮಗು ಬಂದಮೇಲೆ ಆ ಮಗುವನ್ನೇ ಮನೆಯ ಕೇಂದ್ರ ಬಿಂದು ಆಗಿರ್ತಾರೆ. ಮನೆಯಲ್ಲಿ ಎಷ್ಟೇ ಜನ ಇದ್ರೂ ಕೂಡ ಆ ಮಗುನ ನೋಡಬೇಕು, ಮಾತಾಡಿಸ್ಬೇಕು, ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಹೀಗೆಲ್ಲ ಆದಾಗ ಏನಾಗುತ್ತೆ, ಅಲ್ಲಿ ಕುಟುಂಬದ ಜೊತೆ ಕುಟುಂಬದ ಮಧ್ಯದಲ್ಲಿ ಏನಾಗುತ್ತೆ, ಒಂದು ಬಂಧ ಏರ್ಪಡುತ್ತೆ. ಆ ಬಂಧ ಇನ್ನಷ್ಟು ಬಲವಾಗಿರುತ್ತೆ. ಸರಳವಾಗಿ ಹೇಳುವುದಾದರೆ, ರಮಾ ತಂದೆ ತಾಯಿಯ ನಡುವಿನ ಪ್ರೀತಿಯ ಬಂಧವನ್ನು ಇನ್ನಷ್ಟು ಬಲಪಡಿಸಿ ಕುಟುಂಬವನ್ನು ಒಂದುಗೂಡಿಸುವ ಒಂದು ಬಂಧನವಾಗುತ್ತಾಳೆ. ರಮಾ ಏನು ಮಾಡ್ತಾಳೆ? ತಂದೆ ತಾಯಿಯ ನಡುವಿನ ಪ್ರೀತಿಯ ಬಂಧವನ್ನು ಮೊದಲೇ ಏನಿತ್ತೋ ಅದಕ್ಕಿಂತ ಜಾಸ್ತಿ ಮಾಡ್ತಾಳೆ. ಅವ್ರ ಮಧ್ಯದಲ್ಲಿ ಪ್ರೀತಿ ಸ್ವಲ್ಪ ಇತ್ತು, ಸ್ವಲ್ಪ ಅಂತರ ಇತ್ತು, ಅದನ್ನೆಲ್ಲದನ್ನು ಕಡಿಮೆ ಮಾಡಿ ಅವರಿಬ್ಬರ ನಡುವಿನ ಬಂಧವನ್ನು ಬಲಪಡಿಸುತ್ತಾಳೆ. ಈ ಪ್ರಬಂಧದ ಮೂಲಕ ಲೇಖಕರು ಕುಟುಂಬದ ಬಂಧದ ಮಹತ್ವವನ್ನು ಎತ್ತಿ ತೋರಿಸಿದ್ದಾರೆ. ಈ ಪ್ರಬಂಧದಲ್ಲಿ ಕುಟುಂಬದ ಬಂಧದ ಮಹತ್ವವನ್ನು ಎತ್ತಿ ತೋರಿಸಿದ್ದಾರೆ. ಜೊತೆಗೆ ಮಗುವಿನ ಆಗಮನ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತರುವ ಬದಲಾವಣೆಗಳನ್ನು ಅವರು ಅತ್ಯಂತ ಸುಂದರವಾಗಿ ವರ್ಣಿಸಿದ್ದಾರೆ. ಪ್ರಬಂಧದ ಮುಖ್ಯ ಆಶಯ ಅಥವಾ ಮುಖ್ಯ ವಸ್ತು ಏನಾಗುತ್ತೆ ಅಂತಂದರೆ ಮಗು. ಆ ಮಗು ಬಂದಾದಮೇಲೆ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳು ಏನಾಗುತ್ತೆ, ಆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಯಾವ್ಯಾವ ಥರ ಬದಲಾವಣೆನ ತರುತ್ತೆ ಮಗು, ಅವರ ಜೀವನ ಹೇಗೆ ಸುಂದರವಾಗಿರುತ್ತೆ ಅನ್ನೋದನ್ನು ವರ್ಣಿಸುವಂತಹದ್ದೇ ಈ ಪ್ರಬಂಧದ ಮುಖ್ಯ ಆಶಯವಾಗಿರುತ್ತೆ. ಎಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಏನೇ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಓಕೆನಾ? Thank you. Thank you for watching.